ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ಗ್ರಾಮೀಣ ಪ್ರದೇಶ ಅಥವಾ ನಗರ ಪ್ರದೇಶದಲ್ಲಿ ವಾಸವಾಗಿರತಕ್ಕಂಥ ಮಹಿಳೆಯರು ಹಾಗೂ ಪುರುಷರಿಗೆ ನೀವೇನಾದರೂ ಸ್ವಯಂ ಉದ್ಯೋಗ ಮಾಡಬೇಕು ಅಂದ್ಕೊಂಡಿದ್ರೆ, ನಿಮ್ಗೇನಾದರೂ ಸಂಘ ಸಂಸ್ಥೆಗಳಲ್ಲಿ ಸಾಲ ಸೌಲಭ್ಯ ಪಡಿಬೇಕು ಅಂತಿದ್ರೆ ನಿಮಗೆ ತರಬೇತಿ ಪ್ರಮಾಣ ಪತ್ರ ಕೇಳ್ತಾರೆ. ಎಕ್ಸಾಂಪಲ್, ನಿಮ್ಮದು ಟೈಲರಿಂಗ್ ಸರ್ಟಿಫಿಕೇಟ್ ಆಗಿರ್ಬೋದು. ನೀವು ಈ ಸರ್ಟಿಫಿಕೇಟ್ನ ಪಡಿಬೇಕು ಅಂತ ಅಂದರೆ ಟ್ರೈನಿಂಗ್ನ ಮಾಡಬೇಕಾಗತ್ತೆ. ಬಟ್ಟು ನಾವು ಹೇಳ್ಕೊಡೋ ಮೆಥಡಲ್ಲಿ ನೀವು ಮಾಡಿದ್ರೆ ನಿಮಗೆ ಒಂದು ದಿನದಲ್ಲೇ ಈ ಸರ್ಟಿಫಿಕೇಟ್ ಸಿಗುತ್ತೆ ಸ್ನೇಹಿತರೆ. ನೀವು ಇದನ್ನು ಬಳಸ್ಕೊಂಡು ನೀವು ನಿಮ್ಮ ಉದ್ಯೋಗನ ಪ್ರಾರಂಭ ಮಾಡ್ಬೋದು. ಅದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ ಸ್ನೇಹಿತರೆ. ನೀವು ಸಿ ಎಸ್ ಸಿ ಆಪರೇಟರ್ಗಳಾಗಿದ್ದರೂ ಕೂಡ, ಹಾಗೆಯೇ ನೀವು ಹೊರಗಿಂದ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳೋಕೆ ಬಂದಿರತಕ್ಕಂಥ ಕಸ್ಟಮರ್ ಆಗಿದ್ರು ಕೂಡ, ನೀವು ಯಾವ ರೀತಿ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಬೇಕು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ನೀವು ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಬೇಕಾಗತ್ತೆ. ಯಾಕಂದರೆ ನೀವು ಸ್ಕಿಪ್ ಮಾಡಿದ್ರೆ ಒಂದು ಸ್ಟೆಪ್ ಮಿಸ್ ಆಯಿತು ಅಂದರೆ ನಿಮಗೆ ಲಾಸ್ಟಲ್ಲಿ ಫೈನಲ್ ಆಗಿ ಗೊತ್ತಾಗಲ್ಲ ಸ್ನೇಹಿತರೆ. ನೀವು ಮೊದಲಿಗೆ ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಸರ್ಚ್ ಬಾರ್ಗೆ ಬಂದು ಸ್ವಿಂಗ್ ಅಂತ ಟೈಪ್ ಮಾಡಿ. ಅಲ್ಲಿ ಸ್ವಿಂಗ್ ಆ್ಯಂಡ್ ಟೈಲರಿಂಗ್ ಕೋರ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಆ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟು ಹೀಗೆ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಈ ಫಾರಮ್ ಎಲ್ಲ ಫಿಲಪ್ ಮಾಡಬೇಕಾಗತ್ತೆ. ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತೀನಿ. ನೀವು ಇಲ್ಲಿ ಮಿಸ್ಟರ್ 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 ಅಂತ ಯಾವುದಿದೆ ಆ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ವಿ ಎಲ್ ಇ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇದು ಸಿ ಎಸ್ ಸಿ ಆಪ್ರೇಟರ್ಗಳಿಗೆ ಮಾತ್ರ ಸ್ನೇಹಿತರೆ. ನಂತರ ವಿ ಎಲ್ ಇ ಡಿಸ್ಟ್ರಿಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೀವು ಅಪ್ಲೈ ಮಾಡ್ತಿರ್ತಕ್ಕಂಥ ಕ್ಯಾಂಡಿಡೇಟ್ ನೇಮ್ ಹಾಕಬೇಕಾಗತ್ತೆ. ನಂತರ ಮೊಬೈಲ್ ನಂಬರ್ನ ಹಾಕಬೇಕಾಗತ್ತೆ. ತದನಂತರ ಸ್ನೇಹಿತರೆ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮ್ಮದು ಕೇರ್ಫುಲ್ಲಾಗಿ ಹಾಕಿ, ಇದು ಇಂಪಾರ್ಟೆಂಟು. ನಿಮ್ಮ ಜಿಮೇಲ್ನ ಹಾಕಬೇಕಾಗತ್ತೆ. ಕನ್ಫರ್ಮ್ ಮತ್ತು ಎರಡು ಎರಡು ಸರಿನೂ ಸೇಮ್ ಹಾಕಬೇಕಾಗತ್ತೆ. ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಇದಕ್ಕೆ ನಿಮಗೆ ಲಿಂಕ್ ಬರುತ್ತೆ. ನಿಮ್ಮ ಮುಂದೆ ನಿಮಗೆ ಸ್ಟೆಪ್ಪನ್ನ ಕಂಪ್ಲೀಟ್ ಮಾಡಬೇಕು ಅಂದರೆ ಆ ಲಿಂಕ್ ಮುಖಾಂತರ ಮಾಡಬೇಕಾಗತ್ತೆ. ತದನಂತರ ನಿಮ್ಮದು ಫೀಮೇಲ ಮೇಲ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಗಾರ್ಡಿಯನ್ ನೇಮು, ಸನ್ ಆಫು, ಹಾಗೆಯೇ ಹೆಣ್ಮಕ್ಳಾಗಿದ್ದರೆ ವೈಫ್ ಆಫು, ಡಾಟರ್ ಆಫ್ ಅಂತ ಇರುತ್ತೆ. ನೋಡಿ, ಕೇರ್ಫುಲ್ಲಾಗಿ ತುಂಬಬೇಕಾಗತ್ತೆ. ತದನಂತರ ನಿಮ್ಮ ಅಪ್ಲಿಕೆಂಟ್ದು ಡಿಸ್ಟಿಕ್ನ ಕೇಳುತ್ತೆ. ತದನಂತರ ಬ್ಲಾಕ್ನ ಕೇಳುತ್ತೆ. ಬ್ಲಾಕು ಅಂದರೆ ನಿಮ್ಮ ತಾಲೂಕಾಗಿರುತ್ತೆ. ತದನಂತರ ಅಪ್ಲಿಕೆಂಟ್ನ ವಿಲೇಜ್ನ ಹಾಕಿ. ನಂತರ ಸ್ನೇಹಿತರೆ, ಇಲ್ಲಿ ನೀವು ಕೆಳಗಡೆ ಫುಲ್ ಅಡ್ರೆಸ್ನ ಫಿಲ್ ಮಾಡಬೇಕಾಗತ್ತೆ. ಪರ್ಫೆಕ್ಟ್ ಅಡ್ರೆಸ್ ಆಗಿರ್ಬೇಕಾಗ್ತದೆ ನಿಮ್ಮದು ಕಾಯಂ ಅಡ್ರೆಸ್ಸು. ತದನಂತರ ಇಲ್ಲಿ ನೀವು ಫಿಸಿಕಲಿ ಡಿಸಬಿಲಿಟಿ ಇದೆಯಾ ಅಂತ ಕೇಳುತ್ತೆ. ಎಸ್ ಆರ್ ನೋ ಅಂತ ಹಾಕಿ. ಯಾಕಂದರೆ ನಿಮ್ಗೆ ಯಾವ ರೀತಿ ಇದೆ ಅದನ್ನ ನೋಡ್ಕೊಂಡು ಫಿಲ್ ಮಾಡ್ಕೊಳ್ಳಿ. ತದನಂತರ ಹೈಯರ್ ಎಜುಕೇಷನ್ ಕೇಳುತ್ತೆ. ನಿಮ್ಮ ಕ್ವಾಲಿಫಿಕೇಷನ್ ಏನಂತ ಕೇಳುತ್ತೆ. ನೀವು ಏನು ಓದಿದ್ದೀರೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ನಿಮ್ಮ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸಬ್ಮಿಟ್ ಅಂತ ಇದೆ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಪೇಮೆಂಟ್ ಪೇಜ್ಗೆ ಈ ಥರ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನೀವು ಅಮೌಂಟ್ನ ಪೇ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮ್ಮದು ಟೋಟಲಾಗಿ ಟೂ ನೈಂಟಿ ಒನ್ನು ನಿಮ್ಮ ವಾಲೆಟಿಂದ ಕಟ್ಟಾಗುತ್ತೆ. ನೀವು ಇದನ್ನು ನಾನೀಗ ಪಾಸ್ವರ್ಡ್ನ ಹಾಕಿ ಪಿನ್ನ ಹಾಕಿ ಸಬ್ಮಿಟ್ ಮಾಡ್ತಾಯಿದ್ದೀನಿ. ತದನಂತರ ಸಕ್ಸಸ್ಫುಲ್ಲಾಗಿ ಪೇಮೆಂಟ್ ಆಯಿತು ಸ್ನೇಹಿತರೆ. ಇದನ್ನ ರೆಸಿಪ್ಟ್ನ ನೀವು ಪ್ರಿಂಟ್ ತೊಗೊಂಡು ಇಟ್ಕೊಳ್ಳಿ, ಯಾಕಂದರೆ ಫ್ಯೂಚರಲ್ಲಿ ನಿಮ್ದು ಏನಾದರೂ ಲಿಂಕ್ ಏನಾದರೂ ಬಂದಿಲ್ಲ ಅಂದರೆ ನೀವು ಅದನ್ನು ಫಾಲೋಅಪ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಇದು ರೆಸಿಪ್ಟ್ ಬೇಕು. ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಸೇವ್ ಮಾಡಿ ಇಟ್ಕೊಂಡಿದ್ದ ನಂತರ ಸ್ನೇಹಿತರೆ, ಟ್ವೆಂಟಿ ಫೋರ್ ಅವರ್ ಒಳಗೆ ನಿಮ್ಮ ಜಿಮೇಲ್ಗೆ ಒಂದು ಲಿಂಕ್ ಬರುತ್ತೆ ಸ್ನೇಹಿತರೆ. ಆ ಲಿಂಕನ್ನು ಓಪನ್ ಮಾಡಿಕೊಂಡು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವು ನೀವು ಮೊಬೈಲಲ್ಲೇ ಕೂಡ ನೀವು ಎಕ್ಸಾಮ್ನ ಬರೀಬೇಕಾಗತ್ತೆ. ಅದನ್ನು ನಾನು ಮುಂದೆ ತೋರಿಸ್ತೀನಿ ಸ್ನೇಹಿತರೆ. ನೀವೀಗ ನಿಮ್ಮ ಫೋನಲ್ಲಿ ನೀವು ಡೈರೆಕ್ಟಾಗಿ ಲಿಂಕ್ ಮುಖಾಂತರ ಬೇಕಾದ್ರೂ ಓಪನ್ ಮಾಡ್ಕೋಬೋದು. ನಾನೀಗ ಗೂಗಲ್ ಪ್ಲೇಸ್ಟೋರಲ್ಲಿ ಬಂದು Usha silai ಅಂತ ಆ್ಯಪ್ ಅಂತ ಟೈಪ್ ಮಾಡಿದ್ರೆ ಒಂದು ಆ್ಯಪ್ ಶೋ ಆಗುತ್ತೆ ಸ್ನೇಹಿತರೆ. ಆ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋತಾ ಇದ್ದೀನಿ. ಇನ್ಸ್ಟಾಲ್ ಮಾಡ್ಕೊಂಡಿದ್ದ ನಂತರ ನಾನು ಓಪನ್ ಮಾಡ್ಕೋತಾ ಇದ್ದೀನಿ. ಓಪನ್ ಮಾಡಿಕೊಂಡು ಪರ್ಮಿಷನ್ ಎಲ್ಲ ಅಲೋ ಮಾಡಬೇಕಾಗತ್ತೆ. ನಂತರ ನಿಮ್ಮ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಈ ಥರ welcome ಅಂತ ಬರುತ್ತೆ. ಇಲ್ಲಿ ಕೆಳಗಡೆ ಮುಂದುವರಿಸಿ ಅಂತ ಇದೆ, ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ನೇಮ್ನ ಹಾಕಬೇಕಾಗತ್ತೆ. ನಂತರ ನಿಮ್ಮ ಫೋನ್ ನಂಬರ್ನ ಹಾಕಿ ಸರಿ ಅಂತ ಕ್ಲಿಕ್ ಮಾಡಿದ್ರೆ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಈಗ ನಾನು ಲ್ಯಾಂಗ್ವೇಜ್ನ ಚೇಂಜ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಲೆಫ್ಟ್ ಕಾರ್ನರಲ್ಲಿ ಮೇಲ್ಗಡೆ ಹೋಗಿ ನಿಮ್ಮ ಲ್ಯಾಂಗ್ವೇಜ್ನ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು. ನಾನು ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೊಂಡೆ. ತದನಂತರ ಇಲ್ಲಿ ರೈಟ್ ಸೈಡಲ್ಲಿ ಮೇಲ್ಗಡೆ ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೀವು ನೀವು ಲಾಗಿನ್ ಆಗಬೇಕಾದ್ರೆ ಕೊಟ್ಟಿರ್ತೀರಲ್ಲ ನೀವು ಸಿ ಎಸ್ ಸಿಲಿ, ಆ ಜಿಮೇಲ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿ ಇಲ್ಲಿ ನೀವು ನೆಕ್ಸ್ಟ್ ಅಂತ ಕೊಡಿ. ತದನಂತರ ನಿಮ್ಮ ಪಾಸ್ವರ್ಡ್ನ ಹಾಕಬೇಕಾಗತ್ತೆ. ನಿಮ್ಮ ಜಿಮೇಲಲ್ಲಿ ಕೂಡ ಪಾಸ್ವರ್ಡ್ ಬಂದಿರುತ್ತೆ. ಅಲ್ಲದೆ ಇದ್ದರೂ ನೀವು ಕೆಳಗಡೆಯಲ್ಲಿ ಫರ್ಗೆಟ್ ಅಂತ ಮಾಡ್ಕೋಬೋದು. ನನ್ನ ಹತ್ರ ಪಾಸ್ವರ್ಡ್ ಇದೆ, ಪಾಸ್ವರ್ಡ್ನ ಹಾಕಿ ಲಾಗಿನ್ ಮಾಡ್ಕೋತಾ ಇದ್ದೀನಿ. ಲಾಗಿನ್ ಮಾಡ್ಕೊಂಡಿದ ನಂತರ ನೆಕ್ಸ್ಟ್ ಪೇಜ್ ಈ ಥರ ಬರುತ್ತೆ. ಇಲ್ಲಿ ಕೆಳಗಡೆ let's start ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡಿ ನಿಮಗೆ ಎಕ್ಸಾಮ್ ಓಪನ್ ಆಗುತ್ತೆ. ಇಲ್ಲಿ ಕೆಲವು ಟರ್ಮ್ ಆ್ಯಂಡ್ ಕಂಡೀಷನ್ ನೀವು ಓದ್ಕೋಬೇಕಾಗತ್ತೆ. ಇದು ಹನ್ನೆರಡು ಲ್ಯಾಂಗ್ವೇಜ್ಗಳಲ್ಲಿ ಎಕ್ಸಾಮ್ ಬರಿಬೋದು. ಐವತ್ತು ಕ್ವಶನ್ಗೆ ಎಕ್ಸಾಮ್ ಇರುತ್ತೆ. ಪ್ರತಿಯೊಂದು ಕ್ವಶನ್ಗೆ ಒಂದೊಂದು ಮಾರ್ಕ್ಸ್ ರೀತಿ ಕೊಡ್ತಾ ಹೋಗ್ತಾರೆ. ನೀವೇನಾದರೂ ತಪ್ಪು ಆನ್ಸರ್ ಮಾಡಿದ್ರೆ ಯಾವುದೇ ಮಾರ್ಕ್ಸ್ನ ಕಳೆಯೋದಿಲ್ಲ. ಅದೇ ರೀತಿ ಎಕ್ಸಾಮು ಐವತ್ತು ಮಾರ್ಕ್ಸ್ಗೆ ನೀವು ಹದಿನೇಳು ಮಾರ್ಕ್ಸ್ ತೆಗೆದ್ರೆ ಪಾಸ್ ಮಾಡಿದ ರೀತಿ. ಅದೇ ರೀತಿ ಎಕ್ಸಾಮ್ ಬಂದು ನೂರೈವತ್ತು ನಿಮಿಷ ಇರುತ್ತೆ, ಅಂದರೆ ಎರಡೂವರೆ ಗಂಟೆ ಟೈಮ್ ಇರುತ್ತೆ ಸ್ನೇಹಿತರೆ. ನೀವು ಈ ಎಕ್ಸಾಮ್ನ ಒಂದು ವರ್ಷದಲ್ಲಿ ಮೂರು ಅಟೆಂಪ್ಟು ಅಟೆಂಪ್ಟ್ ಮಾಡ್ಬೋದು, ಒಂದು ವೇಳೆ ಪಾಸ್ ಆಗಲಿಲ್ಲ ಅಂದರೆ. ಇದೆಲ್ಲ ನಾವು ಒಂದ್ಸರಿ ನೋಡಿಕೊಂಡು ಇಲ್ಲಿ ಕೆಳಗಡೆ ಬಂತು ಅಂದರೆ ಟರ್ಮ್ ಆ್ಯಂಡ್ ಕಂಡೀಷನ್ ಅಕ್ಸೆಪ್ಟ್ ಮಾಡಿ ಸ್ಟಾರ್ಟ್ ಅಸೆಸ್ಮೆಂಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಎಕ್ಸಾಮ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ನೋಡ್ಬೋದು, ನಿಮಗೆ ರಿಮೈನಿಂಗ್ ಸೆಕೆಂಡ್ಸ್ಗಳು ಕಾಣ್ತಾ ಇದೆ. ನೀವು ಎಪ್ಪತ್ತೆರಡು ಸೆಕೆಂಡ್ಗಳಿಗೆ ಒಂದು ಆನ್ಸರ್ನ ಮಾಡಬೇಕಾಗತ್ತೆ. ಇಲ್ಲಿ ಫೋರ್ ಇಷ್ಟು ಒನ್ ಅಂದರೆ ನೀವು ಒಂದು ಕ್ವಶನ್ಗೆ ನಾಲ್ಕು ಆನ್ಸರ್ ಕೊಟ್ಟಿರ್ತಾರೆ, ಒಂದನ್ನು ಚೂಸ್ ಮಾಡಬೇಕಾಗತ್ತೆ. ಚೂಸ್ ಮಾಡಿ ನೀವು ನೆಕ್ಸ್ಟ್ ಅಂತ ಕೊಟ್ಟರೆ ಎರಡನೇ ಕ್ವಶನ್ನು ಓಪನ್ ಆಗುತ್ತೆ. ಇದೇ ರೀತಿ ನೀವು ಐವತ್ತು ಕ್ವಶನ್ಗಳಿಗೂ ಆನ್ಸರ್ನ ಮಾಡಬೇಕಾಗತ್ತೆ. ನೀವು ಐವತ್ತು ಕ್ವಶನ್ಗಳ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಅಂತ ಕೊಟ್ಟಿದ ನಂತರ ನೀವು ಎಕ್ಸಾಮ್ ಪಾಸ್ ಆಗಿರೋ ರಿಸಲ್ಟು ಕೂಡ ಅಲ್ಲೇ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಕಂಗ್ರ್ಯಾಚುಲೇಷನ್, ನೀವು ಐವತ್ತು ಮಾರ್ಕ್ಸ್ಗಳಿಗೆ ಇಪ್ಪತ್ತೈದು ಅಂಕ ಗಳಿಸಿದ್ದೀರಾ ಅಂತ ಕೇಳುತ್ತೆ. ಇಲ್ಲಿ ಕೆಳಗಡೆ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಇದೆ, ಆ ಕಾಲಮ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಸರ್ಟಿಫಿಕೇಟು ಕೂಡಲೇ ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ.
ಇದು ಕೇಂದ್ರ ಸರ್ಕಾರದಿಂದ ಕೊಡ್ತಿರ್ತಕ್ಕಂಥ ಸ್ವಯಂ ಉದ್ಯೋಗ ತರಬೇತಿ ಪ್ರಮಾಣ ಪತ್ರ ಆಗಿರುತ್ತೆ. ಅದಷ್ಟೇ ಅಲ್ಲದೆ ನೀವು ಸಿ ಎಸ್ ಸಿ ಲಾಗಿನಲ್ಲಿ ಆಗ್ತಾ ಇರ್ತಕ್ಕಂಥ ಸರ್ಟಿಫಿಕೇಟ್ ಆಗಿರೋದ್ರಿಂದ ಇದು ತುಂಬ ವ್ಯಾಲಿಡ್ ಇದೆ. ಈ ಟೈಲರಿಂಗ್ ಪ್ರಮಾಣ ಪತ್ರವನ್ನು ಪಡೆಯಲು ನಿಮಗೆ ಬೇಕಾಗಿರೋ ದಾಖಲಾತಿಗಳು ಏನೆಂದರೆ, ನಿಮ್ಮ ಬಳಿ ಆಧಾರ್ ಕಾರ್ಡ್ ಬೇಕು, ಅದೇ ರೀತಿ ಒಂದು ಭಾವಚಿತ್ರ ಬೇಕಾಗುತ್ತೆ, ಹಾಗೆಯೇ ಒಂದು ಜಿಮೇಲ್ I D ಬೇಕು, ಅದೇ ರೀತಿ ನಿಮ್ಮ ಫೋನ್ ನಂಬರ್ ಬೇಕು. ಇದಿಷ್ಟಿದ್ರೂ ಸಾಕು, ಯಶಸ್ವಿಯಾಗಿ ನೀವು ಟೈಲರಿಂಗ್ ಪ್ರಮಾಣ ಪತ್ರಕ್ಕೆ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ನೀವು ಮೊದಲೆಲ್ಲ ಟೈಲರಿಂಗ್ ಪ್ರಮಾಣ ಪತ್ರ ಪಡಿಬೇಕು ಅಂತ ಇದ್ದರೆ ನೀವು ಟ್ರೈನಿಂಗ್ನ ಪಡಿಬೇಕಾಗಿತ್ತು. ಅದು ಕೂಡ ಫಿಸಿಕಲಿಯಾಗಿ ನೀವು ತರಬೇತಿ ಕೇಂದ್ರಗಳಿಗೆ ಹೋಗಿ ಅಲ್ಲಿ ಟೈಲರಿಂಗ್ನ ಕಲಿತು ನಂತರ ನಿಮಗೆ ಸರ್ಟಿಫಿಕೇಟ್ನ ಜನ್ರೇಟ್ ಮಾಡಿ ಕೊಡ್ತಿದ್ರು. ಬಟ್ ಇವಾಗ ನೀವು ಮನೆಯಲ್ಲೇ ಕೂತು ಎಕ್ಸಾಮ್ ಪ್ಯಾಟರ್ನ್ ಮುಖಾಂತರ ಎಕ್ಸಾಮ್ನ ಅಟೆಂಡ್ ಮಾಡಿ ನೀವು ಸರ್ಟಿಫಿಕೇಟ್ನ ಯಶಸ್ವಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.